ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ನಿರ್ಜನವಾದ ಅಡವಿಯಲ್ಲಿ ನಡೆದ ಕಾಶ್ಯಪ ತಕ್ಷಕ ವೃತ್ತಾಂತವು ಹೇಗೆ ಜನಗಳಿಗೆ ತಿಳಿಯಿತೆಂಬುದನ್ನು ಮಂತ್ರಿಗಳು ಜನಮೇಜಯನಿಗೆ ತಿಳಿಸಿದುದು ಎಂಬ ನಲವ ಐವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಅಧ್ಯಾಯದಲ್ಲಿ ಜನಮೇಜಯ ರಾಜನು ಮಂತ್ರಿಗಳನ್ನು ಕುರಿತು ಅಕಾಲದಲ್ಲಿ ಇನ್ನೂ ವೃದ್ಧಾಪ್ಯವು ಆಗಷ್ಟೇ ಸಂಭವಿಸಿರುವ ಅರವತ್ತನೆಯ ವಯಸ್ಸಿನಲ್ಲಿಯೇ ತನ್ನ ತಂದೆಯು ಮೃತನಾದುದು ಹೇಗೆಂದು ಕೇಳಿರುತ್ತಾನೆ. ಅದಕ್ಕೆ ಪ್ರತಿಯಾಗಿ ಉತ್ತರಿಸುತ್ತಾ ಆ ಪರೀಕ್ಷಿತ್ ರಾಜನು ನಡೆಸಿದ ರಾಜ್ಯಭಾರವನ್ನು ವಿವರಿಸಿದ ಮಂತ್ರಿಗಳು ತದನಂತರದಲ್ಲಿ ಮುಂದೆ ಆತನಿಗೆ ಬಂದಂತಹ ಬ್ರಾಹ್ಮಣ ಶಾಪದ ಕುರಿತಾಗಿ ಹೇಳುತ್ತಿರುವರು. ಆಮೇಲೆ ಮಂತ್ರಿಗಳು ಜನಮೇಜಯನನ್ನು ಕುರಿತು, ರಾಜೇಂದ್ರ, ಹೀಗೆ ನಿನ್ನ ತಂದೆಯು ಆಹಾರವಿಲ್ಲದೆ ಕೃಶನಾಗಿ ಕುಳಿತಿದ್ದ ಮಹರ್ಷಿಯ ಕೊರಳಿಗೆ ಸತ್ತ ಹಾವನ್ನು ತಗುಲಿಸಿ ತನ್ನ ಪಟ್ಟಣಕ್ಕೆ ಹೊರಟು ಹೋದನು. ಆ ರುಚೀಕನೆಂಬ ಮಹರ್ಷಿಗೆ ಗೋವಿನಲ್ಲಿ ಹುಟ್ಟಿದ ಶೃಂಗಿ ಎಂಬ ಪುತ್ರನಿದ್ದನು. ಅವನು ಮಹಾಯಶಸ್ವಿ, ಮಹಾ ತೇಜಸ್ವಿ, ಆದರೆ ಕೋಪ ಸ್ವಭಾವವುಳ್ಳವನು. ಅವನು ಆಗಾಗ ಬ್ರಹ್ಮಲೋಕಕ್ಕೆ ಹೋಗಿ ಪ್ರತ್ಯಕ್ಷವಾಗಿ ಬ್ರಹ್ಮದೇವನ ಪೂಜೆಯನ್ನು ನಡೆಸಿ ಬರುತ್ತಿದ್ದನು. ಒಮ್ಮೆ ಅವನು ಬ್ರಹ್ಮ ಪೂಜೆಗಾಗಿ ಹೋಗಿ ಆ ಕಾರ್ಯವನ್ನು ಮುಗಿಸಿಕೊಂಡು ಆ ಬ್ರಹ್ಮನ ಅನುಮತಿಯನ್ನು ಪಡೆದು ಹಿಂತಿರುಗಿ ಆಶ್ರಮಕ್ಕೆ ಬಂದು ಸೇರುವಷ್ಟರಲ್ಲಿ ಅವನ ಸ್ನೇಹಿತನಾದ ಋಷಿಕುಮಾರನೊಬ್ಬನು ಅವನ ತಂದೆಯ ಕೊರಳಿಗೆ ಸತ್ತ ಹಾವನ್ನು ತಗುಲಿಸಿರುವುದನ್ನು, ಅದನ್ನು ಹೆಗಲ ಮೇಲೆ ಹೊತ್ತ ಹಾಗೆಯೇ ಆ ತಂದೆಯು ಕುಳಿತಿರುವ ಸಂಗತಿಯನ್ನು ತಿಳಿಸಿದನು. ಮಹಾ ತೇಜಸ್ವಿಯಾಗಿ ಮತ್ತು ಬೇರೊಬ್ಬರಿಗೆ ಯಾವ ಅಪಕಾರವನ್ನು ಮಾಡದೆ ಜಿತೇಂದ್ರಿಯನಾಗಿ ಶುದ್ಧನಾಗಿ ಸ್ವಕರ್ಮದಲ್ಲಿಯೇ ನಿರತನಾಗಿದ್ದ ನನ್ನ ತನ್ನ ತಂದೆಗೆ ಇಂತಹ ಅಪಮಾನವಾದುದನ್ನು ಕೇಳಿ ಶೃಂಗಿಗೆ ಅತ್ಯಂತ ಕೋಪ ಉಂಟಾಯಿತು. ಆಶ್ಚರ್ಯ ಮಹಿಮೆಯುಳ್ಳವನು, ಆಶಾರಹಿತನು, ಅಸೂಯಾದಿ ಗುಣಗಳಿಲ್ಲದವನು, ಮಾತಿನಲ್ಲಿಯೂ ಕಾರ್ಯಗಳಲ್ಲಿಯೂ ಪ್ರಿಯವನ್ನೇ ತೋರಿಸತಕ್ಕವನು, ವಯೋವೃದ್ಧನೂ ಆಗಿ ಮರೆಹೊಕ್ಕ ಸಮಸ್ತ ಪ್ರಾಣಿಗಳನ್ನು ರಕ್ಷಿಸತಕ್ಕ ತನ್ನ ತಂದೆಯು ಮೌನವ್ರತದಲ್ಲಿರುವಾಗ ಅವನಿಗೆ ಅಪಕಾರ ಮಾಡಿದ ನಿನ್ನ ತಂದೆಯನ್ನು, ಅಂದರೆ ಆ ಪರೀಕ್ಷಿತ್ ಮಹಾರಾಜನನ್ನು ಶೃಂಗಿಯು ಶಪಿಸಿಬಿಟ್ಟನು. ಆ ಶೃಂಗಿಯು ಇನ್ನೂ ಸಣ್ಣ ವಯಸ್ಸಿನವನಾಗಿದ್ದರೂ ತೇಜೋ ವೃದ್ಧನೆನಿಸಿಕೊಂಡಿದ್ದನು. ಆ ಋಷಿಕುಮಾರನು ಒಡನೆಯೇ ಆಚಮನ ಮಾಡಿ ಬಂದು ಬ್ರಹ್ಮ ತೇಜಸ್ಸಿನಿಂದ ಜ್ವಲಿಸುವಂತೆ ಕಾಣುತ್ತಾ ಕೋಪದಿಂದ ನಿನ್ನ ತಂದೆಯನ್ನು ಕುರಿತು, ಯಾವ ಪಾಪಿಯು ನಿರಪರಾಧಿಯಾದ ನನ್ನ ತಂದೆಯ ಮೈಮೇಲೆ ಸತ್ತ ಹಾವನ್ನು ತಗುಲಿಸಿ ಹೋದನು, ಆ ನೀಚನನ್ನು ನನ್ನ ಶಾಪ ಬಲದಿಂದ ಪ್ರೇರಿತನಾದ ತಕ್ಷಕನು ಇದು ಮೊದಲು ಏಳು ದಿನಗಳೊಳಗಾಗಿ ನನ್ ತನ್ನ ಕ್ರೂರ ವಿಷಜ್ವಾಲೆಯಿಂದ ದಹಿಸಲಿ, ನನ್ನ ತಪೋ ಮಹಿಮೆಯನ್ನು ಜಗತ್ತೆಲ್ಲವೂ ನೋಡಲಿ ಎಂದನು. ಹೀಗೆ ಶೃಂಗಿಯು ತಾನು ಆಶ್ರಮ ದ್ವಾರದಲ್ಲಿ ತನ್ನ ಮಿತ್ರನಿಂದ ಆ ವೃತ್ತಾಂತವನ್ನು ಕೇಳಿದೊಡನೆ ಅಲ್ಲಿಯೇ ಆ ಶಾಪವನ್ನು ಕೊಟ್ಟು ಆಮೇಲೆ ತಂದೆಯ ಬಳಿಗೆ ಹೋಗಿ ಅವನಿಗೆ ತಾನು ಕೊಟ್ಟ ಶಾಪವನ್ನು ತಿಳಿಸಿದನು. ಆ ಶೃಂಗಿಯ ತಂದೆಯಾದರೂ ಬಹಳ ದಯಾಳು, ಪರಮ ಸಾಧು. ಆದುದರಿಂದ ಅವನು ತನ್ನ ಮಗನ ನಡತೆಗೆ ಮೆಚ್ಚದೆ ಒಳ್ಳೆ ಗುಣಾಢ್ಯನಾದ ಗೌರಮುಖನೆಂಬ ತನ್ನ ಶಿಷ್ಯನನ್ನು ನಿನ್ನ ತಂದೆಯ ಬಳಿಗೆ ಕಳುಹಿಸಿದನು. ಆ ಶಿಷ್ಯನು ಬಂದು ರಾಜನಿಂದ ಸತ್ಕೃತನಾಗಿ ತನ್ನ ಮಾರ್ಗಶ್ರಮವನ್ನು ತೀರಿಸಿಕೊಂಡ ಮೇಲೆ ನಿನ್ನ ತಂದೆಯನ್ನು ಕುರಿತು, ಮಹಾರಾಜ, ನಮ್ಮ ಗುರುವು ನಿನಗೆ ಈ ಸಂದೇಶವನ್ನು ಕಳುಹಿಸಿರುವನು. ತಕ್ಷಕನು ನಿನ್ನನ್ನು ತನ್ನ ವಿಷಜ್ವಾಲೆಯಿಂದ ದಹಿಸಲೆಂದು ನನ್ನ ಮಗನು ನಿನಗೆ ಶಾಪವನ್ನು ಕೊಟ್ಟಿರುವನು. ಆದುದರಿಂದ ನೀನು ಎಚ್ಚರಿಕೆಯಿಂದಿರು ಎಂದು ತನ್ನ ಗುರುವು ಹೇಳಿದ ಸಂಗತಿಯನ್ನು ತಿಳಿಸಿದನು. ಆ ಭಯಂಕರ ವಾರ್ತೆಯನ್ನು ಕೇಳಿದೊಡನೆ ಪರೀಕ್ಷಿದ್ರಾಜನು ತಕ್ಷಕನಿಗೆ ಭಯಪಟ್ಟು ತಕ್ಕಷ್ಟು ಎಚ್ಚರಿಕೆಯಿಂದಲೇ ಇದ್ದನು. ಏಳು ದಿನಗಳು ಕಳೆಯುತ್ತಾ ಬಂದಿತು. ಏಳನೇ ದಿನದಲ್ಲಿ ಕಾಶ್ಯಪನೆಂಬ ಮಂತ್ರವಾದಿಯಾದ ಮುನಿಯೊಬ್ಬನು ರಾಜನ ಬಳಿಗೆ ಹೋಗುತ್ತಿದ್ದನು. ತಕ್ಷಕನೆಂಬ ನಾಗರಾಜನು ದಾರಿಯಲ್ಲಿ ಅವನನ್ನು ಸಂಧಿಸಿದನು. ಆಗ ತಕ್ಷಕನು ಬ್ರಾಹ್ಮಣ ವೇಷದಿಂದ ಕಾಶ್ಯಪನನ್ನು ಕುರಿತು, ನೀನು ಇಷ್ಟು ಆತುರದಿಂದ ಹೋಗುವುದೆಲ್ಲಿಗೆ? ಅಂತಹ ಅವಶ್ಯ ಕಾರ್ಯವೇನು ಎಂದು ಕೇಳಲು ಆ ಬ್ರಾಹ್ಮಣನು, ಓ ವಿಪ್ರೋತ್ತಮ, ಕೌರವ ರಾಜನಾದ ಪರೀಕ್ಷಿತ್ತಿನ ಬಳಿಗೆ ಹೋಗುತ್ತಿರುವೆನು. ತಕ್ಷಕನೆಂಬ ಸರ್ಪವು ಆ ದಿನ ಅವನನ್ನು ಕಚ್ಚುವನಂತೆ. ಆ ವಿಷವನ್ನು ನೀಗಿಸುವುದಕ್ಕಾಗಿ ನಾನು ಹೋಗುತ್ತಿರುವೆನು. ಆ ರಾಜನನ್ನು ಕಾಪಾಡುವುದಾಗಿ ಸಂಕಲ್ಪಿಸಿಕೊಂಡಿರುವೆನು. ನಾನಿರುವಾಗ ಯಾವ ಸರ್ಪಕ್ಕೂ ಆ ರಾಜನನ್ನು ಕೊಲ್ಲುವುದು ಸಾಧ್ಯವಿಲ್ಲ ಎಂದನು. ಆಗ ತಕ್ಷಕನು, ಓ ಬ್ರಾಹ್ಮಣ, ನಾನೇ ತಕ್ಷಕನು, ನಾನೇ ಆ ತಕ್ಷಕನು. ನಾನು ಕಚ್ಚಿದವನನ್ನು ನೀನು ಬದುಕಿಸಬಲ್ಲೆಯಾ? ಅದು ನಿನ್ನ ಎಂದಿಗೂ ನಿನ್ನಿಂದಾಗದು. ಬೇಕಾದರೆ ನನ್ನ ಆಶ್ಚರ್ಯ ಶಕ್ತಿಯನ್ನು ಈಗಲೇ ನೋಡು ಎಂದು ಸಮೀಪದಲ್ಲಿದ್ದ ಒಂದು ದೊಡ್ಡ ಆಲದ ಮರವನ್ನು ತನ್ನ ಹಲ್ಲಿನಿಂದ ಕುಟುಕಿದನು. ಒಡನೆಯೇ ಆ ಮರದಲ್ಲಿ ಉರಿಯೆದ್ದು ಅದು ಸುಟ್ಟು ಭಸ್ಮವಾಯಿತು. ಆದರೇನು, ಆ ಕಾಶ್ಯಪನು ತನ್ನ ಮಂತ್ರಶಕ್ತಿಯಿಂದ ಒಡನೆಯೇ ಅದನ್ನು ತಿರುಗಿ ಚಿಗುರಿಸಿದನು. ಆಗ ತಕ್ಷಕನು ಆ ಬ್ರಾಹ್ಮಣನ ಶಕ್ತಿಗೆ ಆಶ್ಚರ್ಯಗೊಂಡು, ಓ ವಿಪ್ರೋತ್ತಮ, ನೀನು ಯಾವ ಆಸೆಗಾಗಿ ಆ ರಾಜನಲ್ಲಿಗೆ ಹೋಗುವೆ ಎಂದು ಕೇಳಲು ಕಾಶ್ಯಪನು ತಾನು ಧನಾರ್ಥಿಯಾಗಿ ಆ ರಾಜನಲ್ಲಿಗೆ ಹೋಗುವೆನು ಎಂದನು. ಆಗ ತಕ್ಷಕನು, ಓ ಮಹಾತ್ಮ, ನೀನು ಆ ರಾಜನಿಂದ ಎಷ್ಟು ಹಣವನ್ನು ಪಡೆಯಬೇಕೆಂದು ಕೋರುವೆಯೋ ಅದಕ್ಕಿಂತಲೂ ಹೆಚ್ಚು ಧನವನ್ನು ನಾನು ಇಲ್ಲಿಯೇ ಕೊಡುವೆನು, ನೀನು ಹಿಂತಿರುಗು ಎಂದು ಮೃದು ವಚನಗಳಿಂದ ಸಮಾಧಾನಗೊಳಿಸಿದನು.
ಕಾಶ್ಯಪನು ಆ ಮಾತಿಗೆ ಸಂತೋಷಗೊಂಡು ಹಿಂತಿರುಗಿ ಬಿಟ್ಟನು. ಆಮೇಲೆ ತಕ್ಷಕನು ವೇಷಾಂತರದಿಂದ ತನ್ನ ರೂಪವನ್ನು ಮರೆಸಿಕೊಂಡು ನಿನ್ನ ತಂದೆಯು ಎಷ್ಟು ಎಚ್ಚರಿಕೆಯಿಂದ ಕಾವಲಿರಿಸಿದ್ದ ಅರಮನೆಗೆ ಪ್ರವೇಶಿಸಿ ಅವನನ್ನು ಕಚ್ಚಿ ತನ್ನ ವಿಷಾಗ್ನಿಯಿಂದ ಕೊಂದು ಬಿಟ್ಟನು. ಆಮೇಲೆ ನಿನಗೆ ಈ ರಾಜ್ಯದಲ್ಲಿ ಪಟ್ಟಾಭಿಷೇಕವಾಯಿತು. ರಾಜೇಂದ್ರ, ನಾವು ಕಂಡು ಕೇಳಿದ ಈ ಕ್ರೂರ ವೃತ್ತಾಂತವನ್ನೆಲ್ಲ ನಿನಗೆ ಯಥಾವತ್ತಾಗಿ ತಿಳಿಸಿದೆವು. ಆ ತಕ್ಷಕನಿಂದ ನಿನ್ನ ತಂದೆಗೂ ಉತ್ತಂಕ ಮಹರ್ಷಿಗೂ ಉಂಟಾದ ಅವಮಾನವನ್ನೆಲ್ಲ ನೀನು ಕೇಳಿದೆಯಲ್ಲವೇ? ಇನ್ನು ಅದಕ್ಕೆ ತಕ್ಕ ಪ್ರತೀಕಾರವನ್ನು ಯೋಚಿಸಿ ಮುಂದೆ ಹೇಗೆ ನಡೆಸಬೇಕು ಹಾಗೆ ನಡೆಸು ಎಂದನು. ಆಗ ಜನಮೇಜಯನು ತಿರುಗಿ, ಓ ಅಮಾತ್ಯರೇ, ಕೇವಲ ನಿರ್ಜನವಾದ ಕಾಡಿನಲ್ಲಿ ರಹಸ್ಯವಾಗಿ ನಡೆದ ಆಲದ ಮರದ ವೃತ್ತಾಂತವನ್ನು ನಿಮಗೆ ಹೇಳಿದವರಾರು? ತಕ್ಷಕನ ವಿಷದಿಂದ ಭಸ್ಮವಾಗಿ ಬಿದ್ದ ಆ ಮರವನ್ನು ತಿರುಗಿ ಚಿಗುರಿಸಿದ ಆ ಕಾಶ್ಯಪನ ಪ್ರಭಾವವು ಆಶ್ಚರ್ಯಕರವಾದುದು. ಅವನು ಯಾರಿಗೆ ಮಂತ್ರಿಸುವನೋ ಅವನಿಗೆ ವಿಷದಿಂದ ಸಾವಿಲ್ಲವೆಂಬುದು ನಿಶ್ಚಯವೇ. ನನ್ನ ತಂದೆಯನ್ನು ಆ ಬ್ರಾಹ್ಮಣನು ಬದುಕಿಸಿಬಿಟ್ಟರೆ ತಕ್ಷಕನಿಗೆ ವಿಷವೇ ಇಲ್ಲವೆಂದು ಲೋಕಾಪಹಾಸ್ಯಕ್ಕೆ ತಾನು ಗುರಿಯಾಗುವೆನೆಂಬ ಭಯದಿಂದಲೇ ಪಾಪಿಯಾದ ತಕ್ಷಕನು ಆ ಬ್ರಾಹ್ಮಣನಿಗೆ ತಾನೇ ತೃಪ್ತಿಯನ್ನುಂಟು ಮಾಡಿ ಕಳುಹಿಸಿರಬೇಕು. ಆದರೇನು, ಇರಲಿ, ನಾನು ಅವನಿಗೆ ತಕ್ಕ ಪ್ರತೀಕಾರವನ್ನು ಮಾಡದೆ ಬಿಡುವವನಲ್ಲ. ಆದರೆ ನನಗೊಂದು ಸಂದೇಹವಿದೆ. ನಿರ್ಜನವಾದ ಆ ನಟ್ಟಡವಿಯಲ್ಲಿ ಕಾಶ್ಯಪನಿಗೂ ತಕ್ಷಕನಿಗೂ ನಡೆದ ಸಂಭಾಷಣವನ್ನು ಕಂಡವರಾರು, ಕೇಳಿದವರಾರು? ಆ ವೃತ್ತಾಂತವು ನಿಮ್ಮ ಕಿವಿಗೆ ಹೇಗೆ ಮುಟ್ಟಿತು? ಆ ಸಂಗತಿಯನ್ನು ತಿಳಿದುಕೊಂಡ ಮೇಲೆ ಸರ್ಪ ಜಾತಿಯನ್ನೇ ನಿರ್ಮೂಲ ಮಾಡುವ ಆಲೋಚನೆಯನ್ನು ಮಾಡುವೆವು ಎಂದ ಮಾಡುವೆವು ಎಂದನು. ಅದಕ್ಕೆ ಆ ಮಂತ್ರಿಗಳು, ಆ ಸಂಗತಿಯನ್ನು ತಿಳಿಸುವೆವು, ಕೇಳು. ತಕ್ಷಕ ಕಾಶ್ಯಪರಿಬ್ಬರು ಆ ಆಲದ ಮರದ ಬಳಿಯಲ್ಲಿ ಸಂಧಿಸುವುದಕ್ಕೆ ಮೊದಲೇ ಒಬ್ಬ ಮನುಷ್ಯನು ಕಟ್ಟಿಗೆಗಾಗಿ ಆ ಮರದಲ್ಲಿ ಒಣಗಿದ ಕೊಂಬೆಗಳನ್ನು ಹುಡುಕುತ್ತಾ ಅದರ ಮೇಲೆ ಏರಿ ಕುಳಿತಿದ್ದನು. ಆ ಮನುಷ್ಯನು ಮರದ ಮೇಲಿದ್ದ ಸಂಗತಿಯು ಕಾಶ್ಯಪನಿಗಾಗಲಿ ತಕ್ಷಕನಿಗಾಗಲಿ ತಿಳಿಯದು. ಆ ಮರದೊಡನೆ ಅವನು, ಅಂದರೆ ಆ ಕಟ್ಟಿಗೆ ಕಡಿಯುವವನು, ಭಸ್ಮವಾಗಿ ಹೋದನು. ಕಾಶ್ಯಪನ ಮಂತ್ರ ಪ್ರಭಾವದಿಂದ ತಿರುಗಿ ಅವನು ಆ ಮರದೊಡನೆಯೇ ಬದುಕಿಕೊಂಡನು. ಆ ಬದುಕಿ ಬಂದ ಮನುಷ್ಯನೇ ಆ ವೃತ್ತಾಂತವನ್ನು ಹೊರಗೆಡಹಿದನು. ಇಷ್ಟೇ ನಡೆದ ಸಂಗತಿ ಎಂದರು. ಈ ಮಾತನ್ನು ಕೇಳಿದೊಡನೆಯೇ ಜನಮೇಜಯನು ಕೋಪದಿಂದಲೂ ದುಃಖದಿಂದಲೂ ಕೈಗಳನ್ನು ಹಿಸುಕುತ್ತಾ ಆಗಾಗ ನಿಟ್ಟುಸಿರನ್ನು ಬಿಡುತ್ತಿದ್ದನು. ಕಣ್ಣೀರು ಬಿಟ್ಟು ರೋದಿಸಿದನು. ಕೊನೆಗೆ ಹೇಗೋ ಆ ದುಃಖವನ್ನು ತಡೆದು ಕಣ್ಣೊರೆಸಿಕೊಂಡು ವಿದ್ಯುಕ್ತವಾಗಿ ನೀರಿನಿಂದ ಮುಖವನ್ನು ತೊಳೆದು ಸ್ವಲ್ಪ ಹೊತ್ತಿನವರೆಗೆ ತನ್ನಲ್ಲಿ ತಾನೇ ಮುಂದೇನು ಮಾಡಬೇಕೆಂದು ಆಲೋಚಿಸಿ ಮಂತ್ರಿಗಳನ್ನು ಕುರಿತು ಹೀಗೆಂದು ಹೇಳುವನು. ಎಲೈ ಮಂತ್ರಿಗಳೇ, ನಿಮ್ಮಿಂದ ಪಿತೃಮರಣ ವಾರ್ತೆಯನ್ನು ಕೇಳಿದ ಮೇಲೆ ನನಗುಂಟಾದ ದೃಢ ಸಂಕಲ್ಪವನ್ನು ತಿಳಿಸುವೆನು, ಕೇಳಿರಿ.
ದುರಾತ್ಮನಾದ ಆ ತಕ್ಷಕನಿಗೆ ಪ್ರತ್ಯುಪಕ ಪ್ರತ್ಯಪಕಾರವನ್ನು ಮಾಡಬೇಕೆಂಬುದೇ ತನ್ನ ಕರ್ತವ್ಯವೆಂದು ಆಗ ಈಗ ನನಗೆ ತೋರಿದೆ. ಈ ಕ್ರೂರ ಕಾರ್ಯಕ್ಕೆ ಶೃಂಗಿಯು ನಿಮಿತ್ತ ಮಾತ್ರವಷ್ಟೇ ಹೊರತು ಅವನಿಂದ ತಪ್ಪಿಲ್ಲ. ಅವನನ್ನು ನೆಪವಾಗಿಟ್ಟು ತಕ್ಷಕನೇ ತನ್ನ ತಂದೆಯನ್ನು ಕೊಂದಿರು ನನ್ನ ತಂದೆಯನ್ನು ಕೊಂದಿರುವನು. ಕಾಶ್ಯಪನನ್ನು ಹಿಂತಿರುಗಿಸಿದುದು ಅವನ ವಂಚನೆಯೇ. ಆ ಬ್ರಾಹ್ಮಣನು ಬಂದಿದ್ದರೂ ನನ್ನ ತಂದೆಯು ಸಾಯುತ್ತಿರಲಿಲ್ಲ. ಈ ರೀತಿಯಾಗಿ ತಕ್ಷಕನು ಒಂದೆಡೆ ಶೃಂಗಿಯ ಶಾಪವನ್ನು ನಿಮಿತ್ತವಾಗಿಟ್ಟುಕೊಂಡು ಪರೀಕ್ಷಿತನನ್ನು ಕಚ್ಚಿದ್ದಾನೆ. ಇನ್ನೊಂದೆಡೆ ಆ ಪರೀಕ್ಷಿತನನ್ನು ಬದುಕಿಸಬೇಕೆಂದೇ ಬರುತ್ತಿದ್ದ ಕಾಶ್ಯಪನೆಂಬ ಬ್ರಾಹ್ಮಣನನ್ನು ಕೂಡ ಹಿಂತಿರುಗಿಸಿದ್ದಾನೆ. ತಕ್ಷಕನಿಗೆ ಆ ಪರೀಕ್ಷಿತ್ ರಾಜನ ಮೇಲೆ ಈ ರೀತಿಯಾದ ದ್ವೇಷವಿರಲು ಕಾರಣವೇನು? ಮಹಾಭಾರತದ ಕಾಲಕ್ಕೆ ಹೋದರೆ ಖಾಂಡವ ವನವನ್ನು ದಹನ ಮಾಡುವ ಸಂದರ್ಭದಲ್ಲಿ ತಕ್ಷಕನು ಕೂಡ ಆ ವನದಲ್ಲಿ ಸಿಕ್ಕು ಭಸ್ಮವಾಗಬೇಕಿತ್ತು. ಆ ಸಮಯದಲ್ಲಿ ಇಂದ್ರನೇ ಮಧ್ಯೆ ಬಂದು ಆತನನ್ನು ರಕ್ಷಿಸಿರುತ್ತಾನೆ. ಆ ಸಮಯದಿಂದಲೂ ತಕ್ಷಕನಿಗೆ ಅರ್ಜುನನ ಮೇಲೆ, ಅಂದರೆ ಖಾಂಡವ ವನವನ್ನು ದಹನ ಮಾಡಲು ಹೋದ ಅರ್ಜುನನ ಮೇಲೆ ಕೋಪವಿರುತ್ತದೆ. ಆ ಕಾರಣದಿಂದಾಗಿಯೇ ತಕ್ಷಕನ ಸಂತತಿಯು ಕೌರವರ ಪರವಾಗಿ, ಅಂದರೆ ದುರ್ಯೋಧನನ ಪರವಾಗಿ ನಿಂತು ಮಹಾಭಾರತ ಯುದ್ಧದಲ್ಲಿ ಕೂಡ ಯುದ್ಧವನ್ನು ಮಾಡುವ ಸಂದರ್ಭದಲ್ಲಿ ತಕ್ಷಕನ ಪುತ್ರನು ಅರ್ಜುನನಿಂದಲೋ ಅಥವಾ ಅಭಿಮನ್ಯುವಿನಿಂದಲೋ ಹತನಾಗಿರುತ್ತಾನೆ. ಈ ಕಾರಣದಿಂದಾಗಿ ಅರ್ಜುನ, ಅಭಿಮನ್ಯು ಮತ್ತವರ ಸಂತತಿಯ ಮೇಲೆ ತಕ್ಷಕನ ದ್ವೇಷವಿರುತ್ತದೆ. ಆ ದ್ವೇಷವನ್ನು ಆತ ಹೀಗೆಯೇ ತೀರಿಸಿಕೊಂಡಿರುತ್ತಾನೆ. ಆ ಕಾರಣದಿಂದಾಗಿ ಈಗ ಜನಮೇಜಯನಿಗೆ ಆತ ಉದ್ದೇಶಪೂರ್ವಕವಾಗಿ ತನ್ನ ತಂದೆಯನ್ನು ಕೊಂದಿರುವನು ಎಂಬುದರ ಅರಿವಾದ ಕಾರಣದಿಂದಾಗಿಯೇ ಸರ್ಪಮೇಧ ಯಾಗಕ್ಕೆ ಮುಂದುವರೆದಿರುತ್ತಾನೆ. ಆ ಕಾಶ್ಯಪನ ಅನುಗ್ರಹದಿಂದಾದರೂ ನನ್ನ ತಂದೆಯು ಬದುಕಿಕೊಂಡಿದ್ದರೆ ಅದರಿಂದ ತಕ್ಷಕನಿಗೆ ಕೆಟ್ಟು ಹೋಗುತ್ತಿದ್ದುದೇನು? ಅಂತಹ ಬ್ರಾಹ್ಮಣನನ್ನು ಆ ನೀಚನೇ ಹಿಂತಿರುಗಿಸಿಬಿಟ್ಟನು. ನನ್ನ ಸಾಮರ್ಥ್ಯವು ಆ ತಕ್ಷಕನಿಗೆ ಇನ್ನೂ ತಿಳಿಯದೆಂದು ತೋರುವುದು. ನನ್ನ ತಂದೆಯು ಬದುಕಿರಬಾರದೆಂದೇ ಆ ದುರಾತ್ಮನು ತನ್ನ ಕೈಯಿಂದಲೇ ಆ ಬ್ರಾಹ್ಮಣನಿಗೆ ಬೇಕಾದ ಧನವನ್ನು ಕೊಟ್ಟಿರುವನು. ಇದು ಎಂತಹ ಅನ್ಯಾಯವೋ ನೋಡಿರಿ. ಈಗ ನಾನು ಅವನ ಮೇಲೆ ಹಗೆಯನ್ನು ತೀರಿಸಿಕೊಂಡು ಉತಂಕನಿಗೂ ನನಗೂ ನಿಮಗೂ ಮತ್ತು ಸಮಸ್ತ ಲೋಕಕ್ಕೂ ಅತ್ಯಂತ ಪ್ರಿಯವಾದ ಕಾರ್ಯವನ್ನು ನಡೆಸುವುದನ್ನಾದರೂ ನೋಡಿರಿ ಎಂದನು. ಈ ಹಿಂದಿನ ಅಧ್ಯಾಯಗಳಲ್ಲಿಯೇ ಉತಂಕನ ಉಪಾಖ್ಯಾನವು ಬಂದಿದೆ. ಉತಂಕನು ತನ್ನ ಗುರು ತನ್ನ ಗುರುವಿನ ಪತ್ನಿಗೆ ಆಕೆ ಕೇಳಿದಂತಹ ಗುರುದಕ್ಷಿಣೆಯ ರೂಪವಾದಂತಹ ಕಿವಿಯ ಕರ್ಣಕುಂಡಲಗಳನ್ನು ಪೌಷ್ಯನೆಂಬ ರಾಜನ ಪತ್ನಿಯಿಂದ ಪಡೆದು ತೆಗೆದುಕೊಂಡು ಬರುತ್ತಿರುವಾಗ ಅದರಲ್ಲಿ ಆಸೆಯಿಟ್ಟಿದ್ದಂತಹ ತಕ್ಷಕನು ಅವುಗಳನ್ನು ಅಪಹರಿಸಿ ಆ ಉತಂಕನಿಗೆ ತೊಂದರೆಯನ್ನು ಉಂಟು ಮಾಡಿದ್ದನು. ಇನ್ನೇನು ಗುರುಪತ್ನಿಯು ತಾನು ಆತ್ಮಹತ್ಯೆಯನ್ನೇ ಮಾಡಿಕೊಂಡು ಬಿಡುವಳೇನೋ ಎಂಬ ಹಂತದಲ್ಲಿದ್ದಾಗ ಆ ಸಂದರ್ಭದಲ್ಲಿ ಕೆಲವೇ ಕ್ಷಣಗಳ ಮುಂಚಿತವಾಗಿ ಆ ತಕ್ಷಕನಿಂದ ಕರ್ಣಕುಂಡಲಗಳನ್ನು ಬಲವಂತವಾಗಿ ಪಡೆದುಕೊಂಡು ಉತಂಕನು ಗುರುಪತ್ನಿಗೆ ತಲುಪಿಸಿ ಆ ಮೂಲಕ ತನ್ನ ಗುರುದಕ್ಷಿಣೆಯ ಸಮರ್ಪಣಾ ಕಾರ್ಯವನ್ನು ಪೂರ್ಣಗೊಳಿಸಿರುತ್ತಾನೆ. ಆ ಕಾರಣದಿಂದಾಗಿಯೂ ಉತಂಕನೇ ಜನಮೇಜಯ ರಾಜನಲ್ಲಿಗೆ ಬಂದು ಆತನಿಗೆ ಸರ್ಪಮೇಧಯಾಗವನ್ನು ಮಾಡಿ ಆ ಮೂಲಕ ತಕ್ಷಕನನ್ನು ಕೊಲ್ಲುವಂತೆ ಪ್ರೇರೇಪಿಸಿರುತ್ತಾನೆ. ಇದು ಐವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.